ಐವತ್ತು ಹೆಕ್ಟೇರ್ ನೀರಾವರಿಯನ್ನ ಸೌಲಭ್ಯನ ಒದಗಿಸೋದಕ್ಕೆ ಈಗಾಗಲೇ ಆಗಿದೆ. ಇದಲ್ಲದೆ ಇಪ್ಪರ್ಬಿ ಇಪ್ಪರ್ಬಿ ಬ್ಯಾರೇಜ್ ಕೆಳಭಾಗದಲ್ಲಿ ಅರವತ್ತು ಕೋಟಿ ರೂಪಾಯಿ ಬ್ರಿಡ್ಜ್ ಕಾಮಗಾರಿಯನ್ನು ಕೂಡ ಈಗಾಗಲೇ ಪ್ರಗತಿಯಲ್ಲಿದೆ. ಹಿಂಗೆ ಇವತ್ತು ನೀರಾವರಿಗೆ ನಾವು ಅತಿ ಹೆಚ್ಚು ನೀರನ್ನು ನಾವು ಕೊಡ್ತಾ ಇದ್ದೇವೆ. ಏನು ಇವತ್ತು ಎದ್ದನಾಳು ಮತ್ತು ಅನೇಕ ವಿದ್ಯುತ್ ಶಕ್ತಿ ಯೋಜನೆ ಇವೆಲ್ಲ ಕೂಡ ಬಂದಿರೋದ್ರಿಂದ ರೈತರು ಕೂಡ ಒಳ್ಳೆ ದುಡ್ಡು ಸಿಗ್ತಾ ಇದೆ. ಆದರೆ ನಿಮ್ಮ ಬದುಕನ್ನ ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ನೀವೆಲ್ಲ ಕಾರ್ಯಕ್ರಮವನ್ನ ನೀವು ರೂಪಿಸಬೇಕು. ಈ ವರ್ಷ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಹುಶಃ ಇಡೀ ರಾಜ್ಯದ ಇತಿಹಾಸದಲ್ಲಿ ನಾಲ್ಕು ಲಕ್ಷ ಕೋಟಿಗಳು ಹೆಚ್ಚು ಕೋಟಿ ಒಂದು ದಾಖಲೆ ಬಜೆಟ್ ಅನ್ನ ನಾವು ಮಂಡಿಸಿದ್ದೇವೆ. ಬಹುಶಃ ಇತಿಹಾಸಕ್ಕೆ ಒಂದು ದೊಡ್ಡ ಪುಟಕ್ಕೆ ನಮ್ಮ ಸಿದ್ದರಾಮಯ್ಯನವರು ಸುಮಾರು ಹದಿನಾರು ಬಜೆಟ್ ಅನ್ನು ಮಂಡಿಸಿ ಇವತ್ತು ಸೇರಿ ಈ ರಾಜ್ಯಕ್ಕೆ ಒಂದು ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಇದನ್ನೆಲ್ಲ ನಾವು ಬಳಸ್ಕೊಂಡು ಹೆಮ್ಮರವಾಗಿ ಎಲ್ಲ ವರ್ಗದ ಜನರಿಗೆ ಒಂದು ವಿಶ್ವಾಸ ಇರಲಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಜಾತಿ ಮೇಲೆ ರಾಜಕಾರಣ ನಾವು ಮಾಡೋದಿಲ್ಲ, ನೀತಿ ಮೇಲೆ ನಾವು ರಾಜಕಾರಣ ಮಾಡ್ತೀವಿ, ಸಿದ್ಧಾಂತದ ಮೇಲೆ ನಾವು ರಾಜಕಾರಣ ಮಾಡ್ತಿದ್ವಿ. ಈ ಒಂದು ಸಹಕಾರ ತತ್ವ ಏನಿದೆ, ಈ ಒಂದು ಸರ್ವರಿಗೂ ಸಮಬಾಳು ಸಮಪಾಳು ಏನಿದೆ, ಅದು ನಮ್ಮ ಪಕ್ಷ ಮತ್ತು ನಮ್ಮ ಸರ್ಕಾರದ ಮೂಲ ಸಿದ್ಧಾಂತ. ಈ ಸಂವಿಧಾನವನ್ನು ರಕ್ಷಣೆ ಮಾಡಿಕೊಂಡು ಸಂವಿಧಾನದಲ್ಲಿ ಏನು ನಮ್ಮ ಹಿರಿಯರು ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಅದನ್ನ ಗಮನದಲ್ಲಿ ಇಟ್ಕೊಂಡು ನಾವು ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ಇವತ್ತು ವೇದಿಕೆಯಲ್ಲಿ ನಮ್ಮ ಎಸ್ ಆರ್ ಪಾಟೀಲ್ ಅವರು ಹಿಡಿದು ಬಹಳ ಹಿರಿಯ ನಾಯಕರು ಈ ಪಕ್ಷಕ್ಕೆ ಅವರು ಮತ್ತು ನಮ್ಮ ಎರಡು ಜಿಲ್ಲಾ ಬ್ಯಾಂಕ್ ಅಧ್ಯಕ್ಷರಿದ್ದಾರೆ, ಅಜಯ್ ಮತ್ತು ನಮ್ಮ ಮಂತ್ರಿಗಳು ಶಿವಾನಂದ್ ಅವರು. ಇವರು ಕೂಡ ಈ ಭಾಗದಲ್ಲಿ ಸರ್ಕಾರ ಕ್ಷೇತ್ರದ ಜವಾಬ್ದಾರಿಯನ್ನು ತೆಗೆದುಕೊಂಡು ಅತಿ ಹೆಚ್ಚು ಜನರಿಗೆ ಶಕ್ತಿಯನ್ನು ಕೊಟ್ಕೊಂಡು ಇವತ್ತು ಜನರ ಸೇವೆಯನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಸೊ ಅದರಿಂದ ಈ ಸೇವೆಯನ್ನ ಮಾಡ್ತಾ ಇದ್ದಂತ ಎಲ್ಲ ನಾಯಕರುಗಳನ್ನ ಸ್ಮರಿಸ್ಕೊಳ್ಬೇಕಾದವು ನನ್ನೆಲ್ಲರ ಕರ್ತವ್ಯ. ಆದ್ರಿಂದ ನಿಮಗೆ ನನ್ನ ಮೇಲೆ ವಿಶ್ವಾಸ ಇರಲಿ, ನನಗೆ ಆತ್ಮವಿಶ್ವಾಸ ಇದೆ. ಇವತ್ತು ನೀವೆಲ್ಲ ನಾವು ದುಡಿತಾ ಇರೋಂತ ನಾವು ಮಾರ್ಗದರ್ಶನ ಗಮನದಲ್ಲಿ ಇಟ್ಕೊಂಡು ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ನಮಗೆ ಆಶೀರ್ವಾದ ಕೊಟ್ಟು ಈ ರಾಜ್ಯವನ್ನ ಮುನ್ನಡೆಸಲಿಕ್ಕೆ ತಾವೆಲ್ಲ ಸೇರಿ ಸಹಕಾರವನ್ನು ಕೊಟ್ಟು ನಮ್ಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಒಂದು ಪರಿಶುದ್ಧವಾದಂತಹ ರಾಜಕಾರಣವನ್ನು ಮಾಡಿಕೊಂಡು ನಮ್ಮ ಸರ್ಕಾರ ಬಂದಿದೆ. ಶ್ರೀಗಳೆಲ್ಲ ಕೂಡ ಇವತ್ತು ಬಂದಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಸದಸ್ಯರಿಗೆ ಇವತ್ತು ಆಶೀರ್ವಾದ ಮಾಡಲಿಕ್ಕೆ, ಇವತ್ತು ಶಕ್ತಿ ತುಂಬಲಿಕ್ಕೆ ಬಂದಿದ್ದಾರೆ. ನಾವು ಭಾಷಣ ಮಾಡಲಿಕ್ಕೆ ಬಂದದ್ದಲ್ಲ, ನಿಮ್ಮ ಜೊತೆ ಬಾಗಲಕೋಟೆ ಮಹಾಜನತೆ ಜೊತೆಲಿ, ಈ ಬ್ಯಾಂಕಿನ ಎಲ್ಲ ಸದಸ್ಯರ ಜೊತೆಲಿ ನಾನು ಕೂಡ ಈ deputy chief minister D K Shivakumar ಇದ್ದಾನೆ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷದಿಂದ ಇಲ್ಲಿಗೆ ಬಂದಿದ್ದೇನೆ. ಆದ್ರಿಂದ ಬಂಧುಗಳೇ, ಇವತ್ತು ತಾವೆಲ್ಲ ಈ ಸಹಕಾರ ಕ್ಷೇತ್ರವನ್ನು ಉಳಿಸ್ಬೇಕು, ಈ ಬ್ಯಾಂಕನ್ನ ಉಳಿಸ್ಬೇಕು. ಇಡೀ ನಮ್ಮ ಬದುಕಿನಲ್ಲಿ ಸಹಕಾರ ತತ್ವದಲ್ಲಿ ನಾವೆಲ್ಲ ಬೆಳಿಬೇಕು. ಕುಟುಂಬದಲ್ಲಿರ್ಬೋದು, ಹೊರಗಡೆ ಇರ್ಬೋದು, ಈ ಸಹಕಾರ ಕ್ಷೇತ್ರ ಬಹಳ ಮುಖ್ಯ. ಸಾವಿರದ ಒಂಬೈನೂರ ನಲವತ್ತರಿಂದ ಏನು ಹಿರಿಯರು ಇಲ್ಲಿವರೆಗೂ ಕೂಡ ಈ ಬ್ಯಾಂಕನ್ನ ನಡೆಸ್ಕೊಂಡು ಬಂದಿರೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಶುದ್ಧವಾದಂತ ಆಡಳಿತ ಇದ್ರೆ, ಮಾರ್ಗದರ್ಶನ ಇದ್ರೆ, ಈ ನ್ಯಾಯಕತ್ವ ಇದ್ರೆ ಮಾತ್ರ ಇಷ್ಟು ದೊಡ್ಡದಾಗಿ ಬೆಳೆದಕ್ಕೆ ಸಾಧ್ಯ. ಆದ್ರಿಂದ ಸಂಪತ್ತನ್ನ ಹಂಚಬೇಕು, ಅಧಿಕಾರವನ್ನ ಹಂಚಬೇಕು. Sharing and caring are the secrets of living ಅಂತೇಳಿ ನನಗೆ ಅದ್ರ ಮೇಲೆ ಬಹಳ ನಂಬಿಕೆ ಇದೆ. ಇವತ್ತು ನಮ್ಮ ನಂದಿನಿ ಹಾಲು ಇಡೀ ರಾಷ್ಟ್ರದಲ್ಲೇ ಯಾವ ರೀತಿ ಹೆಸರನ್ನ ಪಡೆದಿದೆ ಅಂದ್ರೆ ರೈತರಿಂದ, ರೈತರ ಬದುಕಿನಿಂದ. ಸಿಲ್ಕು ಮಿಲ್ಕು ನಮ್ಮ ಭಾಗದಲ್ಲಿ ಇವೆರಡೇ ನಮ್ಗೆ ಆಧಾರ ಸ್ತಂಭ. ನಿಮ್ಗೆ ಹೆಂಗೆ ರೇಷ್ಮೆ ಹಂಗೆ. ಇನ್ನೊಂದು ನಂಗೆ ಬಹಳ ಸಂತೋಷ, ಉತ್ತರ ಕರ್ನಾಟಕದಲ್ಲೂ ಕೂಡ ಈಗ ರೇಷ್ಮೆ ಬೆಳೆಯಲಿಕ್ಕೆ ಬಹಳ ಪ್ರಾರಂಭವನ್ನು ಮಾಡಿದ್ದಾರೆ. ಬೆಳೀರಿ, ರೇಷ್ಮೆಯಲ್ಲೂ ಕೂಡ ಅತಿ ಹೆಚ್ಚು ಆದಾಯ ಇವತ್ತು ಚೈನಾಯಿಂದ ಇಂಪೋರ್ಟ್ ಕಡಿಮೆ ಆದ್ಮೇಲೆ ರೇಷ್ಮೆ ಕೂಡ ಒಳ್ಳೆ ಬೆಲೆ ಇದೆ. ಅದಕ್ಕೂ ಕೂಡ ತಾವೆಲ್ಲ ಕೂಡ ಆಲೋಚನೆಯನ್ನು ಮಾಡಿ ನನ್ನ ಮಾತನ್ನ ಹೇಳಿ ನಿಮ್ಮೆಲ್ಲರೂ ಕೂಡ ಶುಭವನ್ನು ಹಾರೈಸಿ, ರೈತರ ಬದುಕು ಯಾವ ಇಂಜಿನಿಯರು ಯಾವ ಆಫೀಸರ್ಗಿನ್ನ ಅತಿ ಹೆಚ್ಚಿಗೆ ಸಂಪಾದನೆ ಮಾಡುವಂತ ಶಕ್ತಿ ರೈತರಲ್ಲೂ ಕೂಡ ಇವತ್ತು ಇದೆ ಅನ್ನೋದನ್ನ ನಿಮ್ಮ ಫ್ಯಾಕ್ಟರಿಗಳೇ ಸಾಕ್ಷಿ. ಇದನ್ನ ತಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅಂತೇಳಿ ಪ್ರಾರ್ಥಿಸಿ ನಿಮ್ಗೆ ಶುಭವನ್ನು ಹಾರೈಸಿ, ನಾನು ನಮ್ಮ ಯೂತ್ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ ಅಂತ ನಲ್ಪಟ್ರವರು ನಿಮ್ಮನ್ನೆಲ್ಲ ಅವರು ಕೂಡ ಬಹಳ ಆಸೆಯಿಂದ ಈ ಭಾಗಕ್ಕೆ ಬರಬೇಕು ಅಂತೇಳಿ ಬಂದ್ರು. ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳು ಕೂಡ, ರಾಜ್ಯದ ಮಟ್ಟದ ನಾಯಕರುಗಳು ಇವರೆಲ್ಲ ಇವರೆಲ್ಲ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವರೆಲ್ಲರೂ ಕೂಡ ಶುಭವನ್ನು ಹಾರೈಸಿ, ಮುಖ್ಯವಾಗಿ ಈ ಸಂಸ್ಥೆಯ ಸಹಕಾರ ಸಂಘದ ಈ ಬ್ಯಾಂಕಿನ ಆಡಳಿತ ಮಂಡಳಿಗೆ ಮತ್ತು ವಿಶೇಷವಾಗಿ ನನ್ನ ಯುವ ಮಿತ್ರ ರಾಹುಲ್ ರಂಗುಲಾತಿ ಅವರಿಗೆ ಅಭಿನಂದಿಸಿ, ಮತ್ತು ನಮ್ಮ ಆನಂದ್ ನ್ಯಾಮೇಗೌಡರು ಅವರು ಕೂಡ ಅವರ ಅವಧಿಯಲ್ಲಿ ಒಂದು ಉತ್ತಮವಾದಂತಹ ಕೆಲಸವನ್ನು ಮಾಡಿ ನಿಮ್ಮ ಸೇವೆಯನ್ನ ಮಾಡಿಕೊಂಡು ಬಂದಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಶುಭವಾಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.